ನಮಸ್ಕಾರ ಸ್ನೇಹಿತರೆ, Nandana kalarava ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಈ ಮೊದಲು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ. ಅದು ಭಾರತಾದ್ಯಂತ ರಾಜಕೀಯ ಆಂದೋಲನಗಳು ಪ್ರಾರಂಭವಾಗಿದ್ದ ಸಮಯ. ಜನತೆಯನ್ನು ಸತ್ವರಹಿತ ಕಂದಾಚಾರಗಳಿಂದ ಬಿಡಿಸಿ ಪ್ರಗತಿಪರ ಮಾರ್ಗದಲ್ಲಿ ಮುನ್ನಡೆಸಿ ತನ್ನ ಮಾತೃಭೂಮಿ, ಧರ್ಮ ಮತ್ತು ಸಂಸ್ಕೃತಿ ಇವುಗಳ ಶ್ರೇಯಸ್ಸಿಗಾಗಿ ಶ್ರಮಿಸಬೇಕೆನ್ನುವ ಅಭಿಲಾಷೆಯನ್ನು ಹೊಂದಿದ್ದ ನರೇಂದ್ರ ಅನೇಕ ಸಂಘ ಸಂಸ್ಥೆಯ ಕಾರ್ಯಕಲಾಪದ ಹಾಗೂ ಅನೇಕ ಚಳುವಳಿಗಳಲ್ಲಿ ಭಾಗವಹಿಸುತ್ತಿದ್ದ. ಅದರಲ್ಲಿ ಬ್ರಹ್ಮ ಸಮಾಜವೂ ಒಂದು. ಬ್ರಹ್ಮ ಸಮಾಜದ ನಿಕಟ ಸಂಪರ್ಕಕ್ಕೆ ಬಂದಿದ್ದ ನರೇಂದ್ರನಿಗೆ ಅಲ್ಲಿನ ಭೌತಿಕ ವಾತಾವರಣ, ಪ್ರಾರ್ಥನೆ, ಭಜನೆ, ಧಾರ್ಮಿಕ ಪ್ರವಚನಗಳು ಅವನ ಆಧ್ಯಾತ್ಮಿಕ ತೃಷೆಗೂ ಒಂದಿಷ್ಟು ಸಮಾಧಾನ ಸಿಗುವಂತೆ ಮಾಡುತ್ತಿದ್ದವು. ಹುಟ್ಟಿನಿಂದಲೇ ಕ್ಷತ್ರಿಯನಾದ ನರೇಂದ್ರ ಮಾಂಸಾಹಾರವನ್ನು ವರ್ಜಿಸಬೇಕೆಂಬ ಬ್ರಹ್ಮ ಸಮಾಜದ ನಿಯಮವನ್ನು ಚಾಚೂ ತಪ್ಪದೆ ಪಾಲಿಸುತ್ತಿದ್ದ. ಮಂದಾರ ಪುಷ್ಪದಂತೆ ಅರಳಿ ನಿಂತ ನರೇಂದ್ರನಲ್ಲಿ ಚಡಪಡಿಕೆಯೊಂದು ಶುರುವಾಗಿತ್ತು. ಅದು ಭಗವಂತನ ಸಾಕ್ಷಾತ್ಕಾರಕ್ಕಾಗಿ ಉತ್ಕಟ ವ್ಯಾಕುಲತೆ. ಈಗ ನರೇಂದ್ರನಿಗೆ ಪ್ರಾರ್ಥನೆ ಭಜನೆಗಳಿಂದ ಅಷ್ಟೇನೂ ಸಮಾಧಾನವಾಗುತ್ತಿಲ್ಲ. ಭಗವಂತನ ಸಾಕ್ಷಾತ್ಕಾರದ ತೀವ್ರ ಹಂಬಲವನ್ನು ಹೊತ್ತ ನರೇಂದ್ರ ದೇವರನ್ನು ತೋರಿಸಬಲ್ಲ ವ್ಯಕ್ತಿಯ ಹುಡುಕಾಟದಲ್ಲಿದ್ದ. ಆಗ ನೆನಪಾದವರೇ ಬ್ರಹ್ಮ ಸಮಾಜದ ಪ್ರಧಾನ ಆಚಾರ್ಯರು, ಅಂದಿನ ಕಾಲದ ಆಧ್ಯಾತ್ಮಿಕ ವ್ಯಕ್ತಿಯಾಗಿ ಜನಮನ್ನಣೆ ಗಳಿಸಿದ್ದ ಮಹರ್ಷಿ ದೇವೇಂದ್ರನಾಥ ಠಾಗೂರರು. ಇನ್ನು ತಡ ಮಾಡಲಿಲ್ಲ ನರೇಂದ್ರ. ಅವರನ್ನು ಕಂಡು, ಸ್ವಾಮಿ, ನೀವು ದೇವರನ್ನು ಕಂಡಿದ್ದೀರಾ ಎಂದು ಪ್ರಶ್ನಿಸಿಯೇ ಬಿಟ್ಟ. ಕ್ಷಣ ವಿಚಲಿತರಾದ ಮಹರ್ಷಿಗಳು ಬಳಿಕ ಸುಧಾರಿಸಿಕೊಂಡು ಅವನನ್ನೇ ದಿಟ್ಟಿಸುತ್ತಾ ನೀಡಿದ ಉತ್ತರವೇನು ಗೊತ್ತಾ? ಮಗು, ನಿನಗೆ ಯೋಗಿಯ ಕಣ್ಣುಗಳಿವೆ. ನರೇಂದ್ರ ಕೇಳಿದ ಪ್ರಶ್ನೆ ಏನು, ಸಿಕ್ಕ ಉತ್ತರವೇನು? ಹಸಿದವನೊಬ್ಬ ಸ್ವಾಮಿ ಅನ್ನ ಹಾಕಿ ಎಂದು ಬೇಡಿದರೆ, ನೋಡು ನಿನ್ನಲ್ಲಿ ಉತ್ತಮ ಕೃಷಿಕನ ಲಕ್ಷಣಗಳಿವೆ ಎಂದರಂತೆ. ನಿರಾಶೆ ಭಾವ ಹೊಂದಿದ ನರೇಂದ್ರ ಅಲ್ಲಿಗೆ ಸುಮ್ಮನೆ ಕೂರಲಿಲ್ಲ. ನಮ್ಮ ವೇದ ಪುರಾಣಗಳು ದೇವರಿದ್ದಾನೆ ಎಂದ ಮೇಲೆ ಅವನನ್ನು ಕಂಡವರು ಯಾರಾದರೂ ಒಬ್ಬರಿರಲೇಬೇಕು ಎಂದು ಸಿಕ್ಕ ಸಿಕ್ಕ ಧರ್ಮಗುರುಗಳಲ್ಲಿ, ಆಧ್ಯಾತ್ಮಿಕ ವ್ಯಕ್ತಿಗಳಲ್ಲಿ ತನ್ನ ಪ್ರಶ್ನೆಯನ್ನು ಮುಂದಿಟ್ಟ. ಆದರೆ ಎಲ್ಲರಿಂದಲೂ ಬಂದ ಉತ್ತರ ಒಂದೇ, ನಕಾರ. ನರೇಂದ್ರನ ಈ ಹುಚ್ಚಾಟಗಳು ತಂದೆ ತಾಯಂದಿರ ಗಮನಕ್ಕೆ ಬಾರದೇ ಇರಲಿಲ್ಲ.
ಬೆಳೆದು ನಿಂತ ಮಗ ಎಲ್ಲರಂತೆ ಭೋಗ ವಿಲಾಸಗಳ ಹಿಂದೆ ಓಡಾಡಿಕೊಂಡಿದ್ದರೆ ಅವರೂ ಸುಮ್ಮನಿರುತ್ತಿದ್ದರು. ಆದರೆ ಅವನು ದೇವರು, ಆಧ್ಯಾತ್ಮಿಕ ಸಾಧನೆ, ಸಾಕ್ಷಾತ್ಕಾರ ಎನ್ನತೊಡಗಿದಾಗ ಅವನ ತಾಯ್ತಂದೆಯರು ಅವನನ್ನು ಸ್ವಸ್ಥ ಸ್ಥಿತಿಗೆ ತರುವುದಕ್ಕಾಗಿ ಮದುವೆ ಮಾಡಿಬಿಡಲು ಆಲೋಚಿಸಿದರು. ಆದರೆ ನರೇಂದ್ರ ತನ್ನ ದೃಢ ನಿರ್ಧಾರವನ್ನು ಹೇಳಿಬಿಟ್ಟ. ತಾನು ಮದುವೆಯಾಗುವುದಿಲ್ಲ, ಸನ್ಯಾಸಿಯಾಗುತ್ತೇನೆ ಎಂದು ಮುಕ್ತ ಕಂಠದಿಂದ ಘೋಷಿಸಿಬಿಟ್ಟ. ಈಗ ಅವನಿಗೆ ಬಂಧುಗಳು, ಸ್ನೇಹಿತರು, ಹಿತೈಷಿಗಳು ಎಲ್ಲರೂ ಬಂದು ಬುದ್ಧಿ ಹೇಳುವರೇ? ಆದರೆ ನರೇಂದ್ರನ ದೃಢ ನಿರ್ಧಾರದಲ್ಲಿ ಕಿಂಚಿತ್ತೂ ಬದಲಾವಣೆಯಾಗಲಿಲ್ಲ. ನರೇಂದ್ರನ ದೂರದ ಸಂಬಂಧಿಯೂ ಮತ್ತು ಶ್ರೀರಾಮಕೃಷ್ಣರ ಶಿಷ್ಯನೂ ಆದ ರಾಮಚಂದ್ರ ದತ್ತನಿಗೆ ನರೇಂದ್ರನ ಭಾವನೆ ಅರ್ಥವಾಯಿತು. ನೋಡು ನರೇಂದ್ರ, ಭಗವಂತನ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಲೇಬೇಕು ಎನ್ನುವ ಆಕಾಂಕ್ಷೆ ಇರುವುದಾದರೆ ಸುಮ್ಮನೆ ಬ್ರಹ್ಮ ಸಮಾಜ, ಅಲ್ಲಿ ಇಲ್ಲಿ ಅಂತ ಅಲೆಯಬೇಡ. ಸೀದಾ ದಕ್ಷಿಣೇಶ್ವರಕ್ಕೆ ಹೋಗು. ಅಲ್ಲಿ ಶ್ರೀರಾಮಕೃಷ್ಣರನ್ನು ನೋಡು. ಎನ್ನಲು ದಕ್ಷಿಣೇಶ್ವರಕ್ಕೆ ಹೋಗಬೇಕೆನ್ನುವ ನರೇಂದ್ರನ ನಿರ್ಧಾರವು ದೃಢವಾಯಿತು. ಹಸಿವೆಯಿಂದ ಕಂಗಾಲಾದ ಮನುಷ್ಯ ಹೇಗೆ ಅನ್ನ ಹಾಕಬಲ್ಲವರನ್ನು ಅರಸುತ್ತಾ ಹೋಗುತ್ತಾನೆಯೋ ಹಾಗೆಯೇ ಭಗವಂತನನ್ನು ಕಾಣಬೇಕೆಂಬುವನು ತನಗೆ ಆತನ ಸಾಕ್ಷಾತ್ಕಾರವನ್ನು ಮಾಡಿಸಿಕೊಡಬಲ್ಲವರನ್ನು ಹುಡುಕಿಕೊಂಡು ಹೊರಟುಬಿಡುತ್ತಾನೆ. ಹಾಗೆಯೇ ಈಗ ನರೇಂದ್ರ ದಕ್ಷಿಣೇಶ್ವರದ ಕಡೆಗೆ ಹೊರಟುಬಿಟ್ಟಿದ್ದಾನೆ. ನರೇಂದ್ರನೆಂಬ ಮರಿಸಿಂಹ ಶ್ರೀರಾಮಕೃಷ್ಣರೆಂಬ ಮಹಾಸಿಂಹದೆಡೆಗೆ ಹೊರಟುಬಿಟ್ಟಿದೆ. ಯಾವುದು ಈ ಮಹಾಸಿಂಹ? ಯಾರು ಈ ರಾಮಕೃಷ್ಣರು? ಮುಂದಿನ ಭಾಗದಲ್ಲಿ ತಿಳಿಯೋಣ. ಶುಭ ದಿನ.